ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಮನುಷ್ಯನನ್ನು ಮನುಷ್ಯನಿಂದ ಬೇರ್ಪಡಿಸುವುದು ಒಂದು ನಾಲಿಗೆ, ಇನ್ನೊಂದು ಹಣ. ಹಣ ಮನುಷ್ಯನನ್ನು ಬದಲಿಸುವುದಿಲ್ಲ, ಮನುಷ್ಯನ ನಿಜ ಸ್ವರೂಪವನ್ನು ಹೊರಗೆ ಹಾಕುತ್ತದೆ. ಕೀರ್ತಿಯನ್ನು ನೀವು ಕಷ್ಟಪಟ್ಟು ಗಳಿಸಬೇಕು, ಅಪಕೀರ್ತಿಯನ್ನು ಜನರು ಕಷ್ಟಪಟ್ಟು ಗಳಿಸಿ ನಿಮಗೆ ಕೊಡುತ್ತಾರೆ. ಮನುಷ್ಯನ ನಾಲಿಗೆ ಅವಶ್ಯಕತೆಗೆ ತಕ್ಕ ಹಾಗೆ ಬದಲಾಗುತ್ತದೆ. ಬೇಕಿದ್ದಾಗ ಸಿಹಿಯಾದ ಮಾತುಗಳು, ಬೇಡವಾದಾಗ ಕಹಿಯಾದ ಮಾತುಗಳು. ಇದೇ ಸತ್ಯ. ಅಪಾಯವು ಶತ್ರುಗಳಿಂದಲ್ಲ, ನಿಮ್ಮ ಸುತ್ತಮುತ್ತ ಇರುವ ನಿಮ್ಮವರಿಂದಲೇ ಬರುತ್ತದೆ. ಏಕೆಂದರೆ ದೋಣಿ ಮುಳುಗುವುದು ಹೊರಗಿನ ನೀರಿನಿಂದಲ್ಲ, ಅದರ ಒಳಗಿನ ರಂಧ್ರದಿಂದ. ಜನರು ಹಣವನ್ನು ಮತ್ತು ಆಸ್ತಿಯನ್ನು ಮಾತ್ರ ಭದ್ರವಾಗಿ ಗಟ್ಟಿಯಾಗಿ ಇಟ್ಟುಕೊಳ್ಳುತ್ತಾರೆ ಹೊರತು ಪ್ರೀತಿ ಸಂಬಂಧಗಳನ್ನಲ್ಲ. ಈಗಿನ ಕಾಲದಲ್ಲಿ ಯಾರಿಗೂ ಅಯ್ಯೋ ಪಾಪ ಅಂತ ಸಹಾಯ ಮಾಡಬಾರದು. ಏಕೆಂದರೆ ಸಮಯ ಬಂದಾಗ ಮಾಡಿದ ಉಪಕಾರವನ್ನು ಮರೆತು ನಿಮ್ಮನ್ನೇ ಅಪರಾಧಿಯಂತೆ ದೂರುವ ಜನರಿದ್ದಾರೆ. ನಿನ್ನವರಿದ್ದಾರೆ ಎಂದು ಬದುಕುವುದಕ್ಕಿಂತ ನಿನ್ನ ದುಡಿಮೆಯನ್ನು ನಂಬಿ ಬದುಕುವುದು ಉತ್ತಮ. ಯೋಚಿಸಿ ನೋಡಿದರೆ ಎಲ್ಲರೂ ನಮ್ಮವರೇ, ಆದರೆ ಚಿಂತಿಸಿ ನೋಡಿದರೆ ಯಾರೂ ನಮ್ಮವರಲ್ಲ. ಅಪಹಾಸ್ಯ ಮಾಡಿ ನಗುವವರನ್ನು ನಗಲು ಬಿಡಿ, ಅಸೂಯೆಯಿಂದ ಅಳುವವರನ್ನು ಅಳಲು ಬಿಡಿ. ನೀವು ಮಾತ್ರ ನಿಮ್ಮ ತರಾನೇ ಇರಿ. ನಿಮ್ಮನ್ನು ನೋಡಿ ನಕ್ಕವರು ಮತ್ತು ಅಳುವವರು ನಿಮ್ಮ ಸಹಾಯ ಬಯಸಿ ನಿಮ್ಮ ಹತ್ತಿರ ಬಂದೇ ಬರುತ್ತಾರೆ. ಕೆಟ್ಟ ಕೆಲಸ ಮಾಡುವಾಗ ಮಾನವ ಹಿಂದೆ ಮುಂದೆ ಅಕ್ಕಪಕ್ಕ ನಾಲ್ಕು ದಿಕ್ಕುಗಳನ್ನು ನೋಡುತ್ತಾನೆ, ಆದರೆ ಮೇಲೆ ಮಾತ್ರ ನೋಡಲು ಮರೆಯುತ್ತಾನೆ. ಮೇಲೆ ಒಂದು ಕಾಣದ ಶಕ್ತಿ ನೋಡುತ್ತಿರುವುದನ್ನು ತಿಳಿಯಲಾರ. ಶ್ರೀಕೃಷ್ಣ ಹೇಳುತ್ತಾರೆ, ಮೂರ್ಖರಾಗಿರಿ, ಸಂಬಂಧಗಳು ಹಾಗೆ ಉಳಿಯುತ್ತವೆ. ಅವರ ತಪ್ಪಿನ ವಿರುದ್ಧ ನೀವು ಧ್ವನಿ ಎತ್ತುವ ದಿನ ಸಂಬಂಧಗಳು ಮುರಿಯಲು ಪ್ರಾರಂಭಿಸುತ್ತವೆ. ಸಂಬಂಧವೆಂದರೆ ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸೋದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳೋದಲ್ಲ, ಎಂತಹದೇ ಸಂದರ್ಭದಲ್ಲೂ ಜೊತೆ ನಿಲ್ಲೋದು. ಎಲ್ಲ ಗೊತ್ತಿದ್ದರೂ ಸುಮ್ಮನೆ ಇದ್ದು ಬಿಡಿ, ಏಕೆಂದರೆ ಇಲ್ಲಿ ಸತ್ಯಕ್ಕೆ ಬೆಲೆ ಇಲ್ಲ. ನೋಯಿಸಿದವರನ್ನು ದ್ವೇಷಿಸಬೇಡಿ, ದೈವವೇ ಅವರನ್ನು ದಹಿಸುತ್ತದೆ. ಕ್ಷಮೆಗೆ ಯೋಗ್ಯರಾದವರನ್ನು ಖಂಡಿತ ಕ್ಷಮಿಸಿ ಬಿಡೋಣ, ಆ ಕ್ಷಮೆಗೂ ಅಯೋಗ್ಯರಾದವರನ್ನು ಮರೆತು ಬಿಡೋಣ. ನಾನಲ್ಲದ ಲೋಕದಲ್ಲಿ ನನ್ನವರ ಹುಡುಕಾಟ, ಸ್ವಾರ್ಥದ ಸಂಬಂಧಗಳ ಜೊತೆಗೆ ಭಾವನೆಗಳ ಮಾರಾಟ, ಇದೇ ಜೀವನದ ಪರಿಪಾಠ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.